ಹುಲ್ಯಾಳ ನನ್ನೂರ ನಂಬಲಿಲ್ಲ ಹುಡುಗೋರ, ಹುಲ್ಯಾಳ ನನ್ನೂರ ನಂಬಲಿಲ್ಲ ಹುಡುಗೋರ, ನಾ ಬಾಳ ಹಚ್ಕೊಂಡವ ಆಗ್ಯಾನ ಬಲು ದೂರ. ಮಕ್ಕೊಂದ್ ಬರ್ಸತನ. ನಾ ಬಾಳ ಹಚ್ಕೊಂಡವ ಆಗ್ಯಾನ ಬಲು ದೂರ. और इस दिल में क्या रखा है, और इस दिल में क्या रखा है, तेरा जिगर किस पार रखा है, तेरा जिगर किस पार रखा है.
ಚಂದುಳ ಚೆಲುವಿ ನನ್ನ ಹುಡುಗಿ ಹೊಕ್ಕಳ ಹೈಸ್ಕೂಲ್ ಸಾಲಿಗಿ, ಕಾಯ್ಕೊತ ನಿಲ್ಲತನ ಹಾದಿಗಿ, ಅಕ್ಕಿದೊಂದು ಚಂದನ ಸ್ಮೈಲಿಗಿ. ಚಂದುಳ ಚೆಲುವಿ ನನ್ನ ಹುಡುಗಿ ಹೊಕ್ಕಳ ಹೈಸ್ಕೂಲ್ ಸಾಲಿಗಿ, ಕಾಯ್ಕೊತ ನಿಲ್ಲತನ ಹಾದಿಗಿ, ಅಕ್ಕಿದೊಂದು ಚಂದನ ಸ್ಮೈಲಿಗಿ. ರಿಬ್ಬನ ಕಟ್ಟಿಕೊಂಡ ಲಿಬ್ಬನದೆತ್ತಿನ ಹಂಗ ಬರ್ತಿದಳು, ಸೈಕಲ್ ತುಳ್ಕೊಂಡ ಬರ್ತಿದಳು. ಕಕ್ಕಮರಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಕಕ್ಕಮರಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ.
ಹೌದಾ?
ನಾ ಬಾಳ ಹಚ್ಕೊಂಡಾಕಿ ಹೋದಳೆಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಹೋದಳೆಲ್ಲ ಬಲು ದೂರ.
ನಡುವೂರಾಗ ಕಣದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಬಂದ್ರ ಮಾಮನ ಬುಲೆಟ್ ಗಾಡಿ ಪಡ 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 ಪಡ.
ಯಾವ್ದ
ಕಾಲೇಜ ಹುಡುಗರ ಪಿಕಿ ಪಿಕಿ ನೋಡತಾರ, ಮನದಾಗ ಕೈತಿ ದಡ ದಡ ದಡ, ಮನದಾಗ ಕೈತಿ ದಡ ದಡ ದಡ, ಮನದಾಗ ಕೈತಿ ದಡ. ಮಾಮ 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 ಬುಲೆಟ ಮಾಮ, ಮಾಮ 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 ಬುಲೆಟ ಮಾಮ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರಿತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರಿತೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡ ಮಾತಾಡೋದೈತಿ. ಏ ಯಮ್ನ ಎಲ್ಲಿ ಸಿಗತಿ, ನಿನ್ನ ಜೋಡ ಮಾತಾಡೋದೈತಿ.
ಗಿಡ್ಡನ ಗುಬ್ಬಿ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ, ಕಾಲೇಜ್ ಕೊಂಟ ಒಟ್ಟ ಬರವಲ್ದು ನನ್ನ ತೆಕ್ಕ್ಯಾಗ, ನನ್ನ ತೆಕ್ಕ್ಯಾಗ. ಕಾಲೇಜ್ ಹೊಂಟ ಮೇಲೆ ಒಟ್ಟ ಬರವಲ್ದು ನನ್ನ ತೆಕ್ಕ್ಯಾಗ, ನನ್ನ ತೆಕ್ಕ್ಯಾಗ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಜೋಗ ತಕ್ಕೊಂಡ ಹುಡುಗನಿ ಹದಗೆಟ್ಟಿ ಪುರ ಬರಗೆಟ್ಟಿ. ದಿನಕ್ಕೊಂದು ಜೋಗ ತಕ್ಕೊಂಡ ಹುಡುಗನಿ ಹದಗೆಟ್ಟಿ ಪುರ ಬರಗೆಟ್ಟಿ. ಏ ಲೇ, ನಿನ್ನ ಗುಣೆ ಹಿಡ್ಕೊಂಡ್ಕೊಂಡ್ ಬರ್ಲಿ, ನಿನ್ನ ಹಾದಿಗಟ್ಟು ಹಾಡ್ಕೊಂಡ ಬರ್ಲಿ. ಮುರಿತ್ರು ನಂದು ಮುರಿತ್ರು ನಂದು ಮುರಿತು.
ನಿನ್ನವು ನಂದು ಬಟ್ ಮುರಿತು, ಬಟ್ ಮುರಿತು.
ಏ ಏ ಏ ನಿನ್ನ ಪಡಿಬೀದಿ ಪಕೀರ ಅಲ್ಲಿ ಎದುರಿಗೆ ಹೆಣ್ಣು ಮಕ್ಕಳು ಬರೋದು ನಿನ್ನ ಕಣ್ಣಿಗೆ ಕಾಣಿಸಂಗಿಲ್ಲ. ಯಾಕೆ ಏನಂತೈತಿ?
ಯಾಕಲಿ ಬಡಕನ ಮಾರಿ ಬಡ ಹೆಣ್ಣ, ನಿನಗ ಕಣ್ಣ ಅಂಗಿ ಕಾಣೋದಿಲ್ಲ?
ಆ ಯಾವ್ದು?
ಇಂಥ ಟಿಪ್ ಟಾಪ್ ಅಂಗಿ, ರೇಷ್ಮೆ ಅಂಗಿ ಹಾಕೊಂಡ ಈ ನಿತ್ತ ಸರದಾರ್ ಕಾಣೋದಿಲ್ಲ ನಿನ್ನ ಕಣ್ಣಿಗೆ?
ಹಾ ಹಾ ಅಬ್ಬಾಬಾಬಾಬಾಬಾ. ಅಲ್ಲೇ ದೋಸ್ತ, ಅವನವನು ಬಿಳಿ ಅಂಗಿ ಹಾಕೊಂಡು ತೋಳಿ ಏರ್ಸ್ಕೊಂಡ್ರೆ ಜಬರ್ದಸ್ತಾಗಿ ಅದು ಊರಾಗ ಮೆಂಬರ್ ಆಗಿನಂತ ನಿಗ್ರೇಡ್ ನಿಗ್ರೇಡ್ ಮಾತಾಡಕತ್ತಿಲ್ಲ ನನಗ.
ಏನ್ ನನ್ನ ಅಡಿಗೆ ಮಾಡು ಬಾಡಾನ ಮಾಡಿದೇನ?
ಹಾ
ಹೆಂಗ್ ಕಾಣ್ತಾನೆ ನಿನ್ನ ಕಣ್ಣಿಗೆ?
ಹೆಂಗ
ಈಗ ಸದ್ದ ನಾ ಪಂಚಾಯತಿ ಮೆಂಬರ್ ಅದೀನಿ, ಮೆಂಬರ್.
ಅಪ್ಪಿ ನಾನು?
ಆಮೇಲೆ ಈಗ ರೆಪ್ಯುಟೇಷನ್ ಹಚ್ಚಿನಿ ನಮ್ಮ ಗುರು ಸರಿಗೆ, ಮುಂದಿನ ಸಲ ಅಧ್ಯಕ್ಷ ನಾನ.
ಹಾ ಹಾ ನಮ್ಮಪ್ಪ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಇದ್ದ, ಅದು ಗೊತ್ತೈತಿ ಇಲ್ಲ?
ನಿಂದ ಏನೋ ಇದ್ರು ಮಾಜಿ, ಈಗ ಸದ್ ನಂದು ಹಾಲಿ.
ನಿಂದ ಏನೇ ಹಾಲಿ ಇದ್ರೆ ಎಲ್ಲ ಖಾಲಿ. ನಮ್ಮಪ್ಪ ಸುಂದರವಾದ ಹೆಂಗಸರಿಗೆ ಮಾಡಿಸ್ಕೊಟ್ಟನ್ಲೇ ವಾಲಿ.
ಅಲ್ಲ ಹುಡುಗಿ,
ಯಬಸ್ ಯಬಸ್
ಎಟ್ಟು ಮಾತಾಡ್ತಿ?
ಯಾಕ?
ಪಟ್ನ ನಿಂದ ಚಂದ ಅಂತ ಹೆಸರು ಹೇಳ, ಆಮೇಲೆ ಹಾಕಿ ಬಿಡ್ತೀನಿ ನಿನಗೆ ಕೊರಳಿಗೆ ತಾಳಿ.
ಹಾ ಹಾ ಏ ಮೊದಲು ಮಾಡ ಇಲ್ಲಿ ಜಾಗ ಖಾಲಿ.
ಏ ನನಗ್ ಕಲಿಸ್ಬೇಡ ಈ ಅಡ್ಗೆ ಸಾಲಿ, ಪೂರ್ತಿ ಹೇಳ ನಿನ್ನ ಹೆಸರು, ಆಮೇಲೆ ಹಾಕ್ತಾನ ನಿನ್ನ ಕೊರಳಿಗೆ ದಾರ.
ಹಾ ಹಾ
ಯಬಸ್ ಯಬಸ್.
ಲೇ ಚೆಂಬರ ಗಟ್ಟಿ ಇದ್ದ ಇಲ್ಲಿ ನೋಡ್ಕೊರ ನಿನ್ನ ಮೆಂಬರ. ಅಲ್ಲಲ್ಲಿ ನನ್ನ ಹೆಸರು ಐತ್ರಿ ರತ್ನ ಗೌಡ್ ನಂಬರ್. ನನ್ನ ಹೆಸರು ಹೇಳ, ರತ್ನ ಅಂತ ನನ್ನ ಹೆಸರು. What is your name?
S ವಾಹ್, what in English.
ಮತ್ತ ಏ ಇಲ್ಲ ಅಪ್ಪಿ, ನಾ ಸಾಲಿನ ಕಲ್ತಿಲ್ಲ.
ಎಟ್ನೆತ್ತೆ ಓದಿ ಅವಿ. ನಿನ್ನ ಹೆಸರಿಗೆ ತಕ್ಕಂತ ರೂಪ, ರೂಪಕ್ಕೆ ತಕ್ಕಂತ ಸೊಂಟ, ಸೊಂಟಕ್ಕೆ ತಕ್ಕಂತ ದಿಂಡ ಎಲ್ಲ ಓಕೆ.
ವಾವ್, ಹೆಂಗ್ ಕಾಂತೀರಿ ಗೊತ್ತನ್ರಿ?
ನಿನ್ನ ಹೆಸರು ಕೇಳಿ ನನ್ನ ಹೆಸರು ಹೇಳಿದಂದ ನಿನ್ನ ಹಾಲಾಗುವುದು ಮೊಸರ.
ಹಾ ಹಾ
ನನ್ನ ಹೆಸರ ರವಿ ನೋಡ, ರವಿ.
ವರೇವಾ ನನ್ನ ರವಿ.
ಇದಕ್ಕ ಟೂ thanks ಹೇಳಿಬಿಡ್ಲ.
ಹೆಸರ್ನ ಬೋ ಚಂದಾಗಿಟ್ಟವ್ರೆ.
ಏಟವ್ರಿ ಏಟವ್ರಿ ಏನು ಏನೋ ನನ್ನ ಹೊಸದಾಗಿ ಉದಯಿಸಿ ಬಂದ ಕವಿ ಕರಿಯನೋ ನೀ ಹೇಳ್ದವ್ರ ಮಾತು ಅಲ್ಲ,
ನಮ್ಮವ್ವ ಇಟ್ಟಾಳ.
ಯಬಸ್ ಯಬಸ್.
ಎಲ್ಲೈತೋ ನೀ ವಾಸ ಮಾಡೋ ಗವಿ? ಹಾಗಾದ್ರ ಕರೆಕ್ಟಾಗಿ ನನಗೂ ಹೇಳು ರವಿ.
ಇಲ್ಲೇ ಸಂಧಿ ಕಂಟ್ಯಾಗ ಅಲ್ಲೇ ಒಂದು ಪತ್ರ ಹಾಕಿದವು. ಅಲ್ಲಿ ನಾವಲ್ದ ಬ್ಯಾರೆ ನಮ್ಮ ಅಣ್ತಂಬ್ರು ಎಲ್ಲ ಬಂದ್ ಬಂದ್ ಹೋಗ್ತಿರ್ತಾರ ಅವಾಗ ಅವಾಗ.
ಹೌದಾ?
ಡಿಪ್ಪಂಗ್ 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 ಡಿಪ್ಪಂಗ್.
ಇವು ಎಲ್ಲ ಆಗ್ತಾವ ಅಂದಂಗೈತೆ. ನಮಗೂ ದಿಪ್ಪಂಗ ದಿಪ್ಪಂಗ ಬೇಕಾಗಿ ಅವನು ತಂಡ್ಯಾಗ ಈಗ ಸದ್
ಇಲ್ಲೇ ಇಲ್ಲೇ ಯಾಕೆ ಇಲ್ಲೇ ಐತಿ, ಅದಕ್ಕೆ ವಿಚಾರ ಮಾಡ್ತಿ. ಈಗ ಮೊದಲು ನೀವು ಹೂವನ್ನು, ಆಮೇಲೆ ಇದ ಖುಷಿದ್ರೊಳಗೆ ಒಂದು ಉಗದ್ ಬೇಡ.
ಹಿಂಗಂತೆ ಮಾವ. ಮತ್ತೆ ತಡ ಅಡೆ ಗೆಚ್ಚ ಗಿಲ್ಗಿಲಿ.
ಕರಿತನ ಬಾರ
ಏನು
ತರತನ ಕಾರ ಗಿಡ್ಡಿ ಮಾಡೋಣ ಆಲ್ ಇಂಡಿಯಾ ಟೂರ.
ಏ ಗಿಡ್ಡಿ ಏ ಗಿಡ್ಡಿ
ರಗಡ ಮಾಡಿ ನೀರೊಕ್ಕ ಬಂಗಾರ
ಡಬಲ್ ಡಬಲ್ ಇರ್ಬೇಕು ಬಡಿ ಅಂತ.
ಜೀವನ ಮಾಡೋಣ ಹೈ ಪೈಲೆ ಜೋರ.
ಏ ಗಿಡ್ಡಿ ಏ ಗಿಡ್ಡಿ.
ನಿನ್ನಷ್ಟು ಗಿಡ್ಡೇನಿಲ್ಲ, ಬೇಕಾದ್ರೆ ಅಳತಿ ನೋಡ್ಬಾ ಹೆಂಗ
ವಾವ್, ಹೆಂಗ್ ಕಾಂತೀರಿ ಗೊತ್ತನ್ರಿ? ಸೇಮ್ ಕತ್ತಿಗತೆ.
ಯಮಣಿಯ
ಕರಿತನ ಬಾರ ತರತನ ಕಾರ ಗಿಡ್ಡಿ ಮಾಡೋಣ ಆಲ್ ಇಂಡಿಯಾ ಟೂರ. ಕರಿತನ ಬಾರ ತರತನ ಕಾರ ಗಿಡ್ಡಿ ಮಾಡೋಣ ಆಲ್ ಇಂಡಿಯಾ ಟೂರ.
ಮೇಡಮ್ಮಾರ ಮೇಡಮ್ಮಾರ
ಹೇಳ ಸರ್,
ನಾಯಿಗತೆ ಹೋದ್ರ ನೋಡೋನು.
ನಿಮ್ಮ ಅವ್ನು ಒದಿರ್ ತೋರಿಸ್ಲಿ, ನೀನು ನಾವು ಆಮೇಲೆ ಒದಿರ್ತಾನಂತ.
ರಗಡ ಮಾಡಿ ನೀರೊಕ್ಕ ಬಂಗಾರ ಜೀವನ ಮಾಡೋನು ಹೈ ಪೈಲೆ ಜೋರ. ರಗಡ ಮಾಡಿ ನೀರೊಕ್ಕ ಬಂಗಾರ ಜೀವನ ಮಾಡೋನು ಹೈ ಪೈಲೆ ಜೋರ. ರಾತ್ರಿ ಹಾಕೊಂಡ ಕೌದಿ ಮುಸುಕ ಪುನಃ ಹಚ್ಚಾಕಿ ನನ್ನ ಕಾಡಾಕ.
ಯಾವಾಗ
ಮಾವನ್ನಕ್ಕಿ ನೀನ ಕನಕ ಕೆಂಪಿ ತಪ್ಸಿದೀನಿ ನನ್ನ ದಿಕ್ಕ. ಬಿಡುದಿಲ್ಲ ಬುಕ್ಕ ದುಡದ ಬದುಕ ನನ್ನ ಬಾಳಿಗೆ ಆಗಿ ಬ ಬೆಳಕ, ತಿಳಿದಿಲ್ಲ ಮೂಕ ದುಡದರ ಬದುಕ ನನ್ನ ಬಾಳಿಗೆ ಆಗಿ ಬ ಬೆಳಕ.
ಏ ಗಿಡ್ಡಿ, ಏ ಗಿಡ್ಡಿ, ಏ ಗಿಡ್ಡಿ,
ಹೇಳಲ್ಲ ಗಿಡ್ಡ.
ಎದಕ್ ಬಂದಿ?
ಕಬಡ್ಡಿ ಆಡಕ.
ಒಂದರ ಹಡದಿರಿ ಏನ್ರಿ?
ಲೆಕ್ಕ ಮಾಡಿದ್ರೆ ಲೆಕ್ಕ ಹತ್ತಿದ್ದಿಲ್ಲ, ಲೆಕ್ಕ ಇಟ್ಟಿಲ್ಲ.
ರಗಡ ಮಾಡಿ ನೀರಕ್ಕ ಬಂಗಾರ, ಜೀವನ ಮಾಡೂನು ಹೈಫೈಲೆ ಜೋರ. ರಗಡ ಮಾಡಿ ನೀರಕ್ಕ ಬಂಗಾರ, ಜೀವನ ಮಾಡೂನು ಹೈಫೈಲೆ ಜೋರ. ಕಳ್ಳ ಬಳ್ಳ್ಯಾನ ಹೆಣ್ಣ ನೀನ, ಕಾಳಜಿ ಮಾಡಾತಿ ಎಷ್ಟರ ನನ್ನ. ಮನಸೈತಿ ನಿಂದ ಹಸನ, ಅದಕ್ಕ ಇಷ್ಟ ಪಟ್ಟೆನ ನಾನ. ನಿಮ್ಮಪ್ಪ ನನ್ನ ಅಳಿಯ ಅಣ್ಣ ತನ, ಹುಡಿಯ ಹಾಕಾಕ ತರತನ ಹಣ್ಣ. ನಿಮ್ಮಪ್ಪ ನನ್ನ ಅಳಿಯ ಅಣ್ಣ ತನ, ಹುಡಿಯ ಹಾಕಾಕ ತರತನ ಹಣ್ಣ.
ನೀವು ಭಾರಿ ಹಾಡ್ತೀರಿ.
ಕೇಳ್ತೇನ?
ಸೇಮ್ ಕತ್ತಿಗತೆ.
ರಗಡ ಮಾಡಿ ನೀರಕ್ಕ ಬಂಗಾರ, ಜೀವನ ಮಾಡೂನು ಹೈಪೈಲೆ ಜೋರ. ಲ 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 ಲ.
ನೀನು ಬಾರಿಸ್ತಿ ಬಿಡು, ಬಾರ್ರಿ. ಮದುವೆ ಬಾರಿಸ್ತಾರಲ್ಲ ಬ್ಯಾಂಜು ಬಟ್ಟೆ.
ಹಂಗ ನಮ್ಮ ಅಣ್ಣತಮ್ರ ಎದ್ರೊಳಗೂ ಕಡಿಮೆ.
ಏ ರತ್ನ, ಏ ರತ್ನ, ಯಾವ ದಾರಿ ಹಿಡ್ದು ಹೋತು ಅಂತೀನ. ಬೆಳಿಗ್ಗೆ ಎಂಟು ಗಂಟೆಗೆ ಜಾತ್ರೆಗೆ ಹೋದಾಕಿ ಇನ್ನೂ ಒಳ್ಳೆ ಬಂದಿಲ್ಲ. ತಮ್ಮ ಹಣಮಾಪುರ ಗುಡಿಯಿಂದ ಸಂತ್ರಿ ಆಗದದಾಳನ ಎಲ್ಲಿ ಹೋತು ಅಂತೀನಿ. ಏನ್ ಈ ಮಸೂದಿಯಿಂದ ಸಂತ್ರಿ ಆಗದಾಳು? ಏ ರತ್ನ, ಏ ತಂಗಿ ರತ್ನ,
ಇವನವನು ಒಂದ್ ಐದು ನಿಮಿಷ ಸ್ಲೋ ಮಾಡಕ್ ಬಿಡಂಗಿಲ್ಲ ನೋಡವನು. ಹತ್ರ ಹುಟ್ಟಿ ಅಪ್ಪಾಜಿ ನೀನು.
ಅಲ್ಲ ನಿನ್ನ ಅವನು ಎಲ್ಲಿ ಹೋಗಿದ್ದೆ?
ಏ ಎಲ್ಲಿಲ್ಲಪ್ಪ, ನಾ ಹಂಗ ಪ್ಯಾಟ್ಯಾಗ ಮೊಸರು ಮಾಡ್ಕೊಂಡ್ ಬರ್ಬೇಕಂತ ಹೊಂಟಿದ್ನಾಳೆಪ್ಪ.
ಹಾ ಹಾ ತಂಗಿ, ಹಾಲು ಕುಡಿತೇನು?
ಹಾ ಹಾ ತರು ಬಂದವನೇ
ಅಲ್ಲ ಏ ಬಾಟ್ಲಿ ಇಲ್ಲವ, ಬಾಟ್ಲಿ ತಂದಿದ್ದೆ.
ಎಲ್ಲೆಲ್ಲ ಸೋರಾಕತ್ತಾವತ್ ಮಾಡಿದ್ನಳ ನಾನು.
ಮಾಮ ನಂಗೊಟ್ ಹಾಲ
ಅಲ್ಲೋ ನಿನ್ನ ಅವನು ಈ ಮೂರಾ ಬಟ್ಟಿ ಕತ್ರಿ ಹಾದ್ಯಾಗ ಯಾಕೆ ಬಂದಿ ನಿಂತು ನಿನ್ನ ಅವನು ಬೆಪ್ಪ.
ಹೇಳೋ ನೀನು. ಯಪ್ಪ, ನಾನು ಮೊಸರು ಮಾಡ್ಕೊಂಡು ಹಿಂಗ ಬರ್ತಿದ್ನಾ, ಬರೋ ಮುಂದ ನಾಯಿ ಬಣ್ಣ ಹತ್ಬಿಟ್ಟು.
ಹಾ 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 ಯವ್ವ ಏಸಿದ್ದು ನಾಯಿಗಳು.
ಅದೇನ್ ಬ್ಯಾಡಪ್ಪ ಲೆಕ್ಕ, ಮೊದಲ ಒಂದು ನಾಲ್ಕು ಬೆನ್ನು ಹತ್ತಿದ್ವ, ಆಮೇಲೆ ಇಲ್ಲೊಂದು ಬಂತು ನೋಡು.
ಹಾ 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 ಇದೆ ತಂಗಿ.
ನೋಡಿದವನು.
ಏ ತಂಗಿ, ಏನ ಹುಚ್ಚನ ಆಯ್ತು, ಏನ ಹಂಗ ಗಪ್ಪನ ಬಂದು ಗತ್ರ ಕಚ್ಚೋಕನ ಆಯ್ತು?
ಹಾ ಹಾ ಅದ ಹಂಗ ಕಣ್ಣು ಹೊಡೆದ್ ನಾಯಿ ಐತ್ಲ, ಹುಚ್ಚ ನಾಯಿ ಹೇಳೋದಲ್ಲ ಅಪ್ಪ. ಅದು ಯಾವ ನಾಯಿ ಕಾಣ್ತಾವ ನೋಡು, ಆ ನಾಯಿಗಳು ಬಿಡಂಗೇ ಇಲ್ಲ ಅದು.
ಹಾ ಹಾ
ಅಂತ ಹದಿಗೆಟ್ಟ ನಾಯಿ ಐತದ.
ಹಿಂಗತಿ ತಂಗಿ?
ಹಾ ಅವನವನ್ ಅದಕ್ಕೆ ಎಂದ ನಾಯಿಗೆ ಬರ್ತು ಬೀಳುತ್ತೋ ಗೊತ್ತಿಲ್ಲ, ಬೆಳತ್ತ
ಅಲ್ಲ ತಂಗಿ. ಹಾ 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 ತಂಗಿ
ಅಂತ ಯಾವ ನಾಯಿ ಇಲ್ರಿ ಇಲ್ಲಿ. ಇದು ನಮ್ಮ ಮಾಜಿ ಚೇರ್ಮನ್ದ ಗುರು ದಾಸಾಳ್ ಅವ್ರಿಗೆ ಏರಿಯಾ ಐತಿ ಇಲ್ಲಿ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ನಮ್ಮ ಅಪ್ಪಗ
ಹಾ ಹಾ
ಅಂತ ಒಟ್ಟ ನಾಯಿಗಳು ಇಲ್ರಿ.
ಹುಟ್ಟಿನ.
ತಂಗಿ, ಇವ್ಯಾವ ಸೀಮಿ ಗಂಡ ಇಟ್ಟು ಚಂದ ಮಾತಾಡ್ತಾನಲ್ಲ?
ಯಪ್ಪ ಯಪ್ಪ ಹಂಗೆಲ್ಲ ನಾಕ್ ಹೋಗ್ಬೇಡ.
ಹಾ ಹಾ ಹಾ
ಇವರು ನಮ್ಮ ಊರಾಗೈತಿಲ್ಲ ಪಂಚಾಯತಾಗ ಮೆಂಬರ್ ಆಗ್ಯಾರಂತ.
ಹಾ ಹಾ ಇವನ ಕೊಟ್ಟಿ ಹೋಟ್ನ್ಯಾಗ ಗೆದ್ದು ಬಂದ ಕರ್ಜೆಟ್ಟಿ.
ಹಾ
ಅಲ್ಲೋ ಮಗನ, ನೀ ಗೆಲ್ರಿ ಮಾಜಿ ಹಾಲಿ ಇರ್ಬೇಕು ನಾ ಅದಿನ ಮಗನ ಮಾಜಿ ಮೆಂಬರ್. ಇನ್ನೊಂದು ಸಲ ನೀನು ಮತ್ತೆ ನೀನು ನಾಯಿ ಕಡೆ ಬಂದ್ರೆ ಅಡ್ಡತ್ರ ಕಟ್ಟ ಮಾಡಿಬಿಡ್ತಾನ. ಹುಷಾರ ಮಗನ.
ಹೂನಿಲ್ಲ ಗುರುತಿಲ್ಲ, ಹಂಗ್ಯಾಂಗ ಬರ್ತಾವ್ರಿ ನಾಯಿಗಳು? ಅಂತಾಗ ಅಂತ ಕಚ್ಚಲಕತ್ತಿದ್ದು ರೇವ.
ಏ ತಂಗಿ, ಏ ತಂಗಿ, ನೀ ಈ ದಾರ್ಯಾಗ ಯಾಕೆ ಬಂದೇವು ನೀನು ಅವನ?
ಬ್ಯಾರೆ ಕಡೆ ಹೋಗಂತ್ಯಾ?
ಹಾ ಅಲ್ಲ ತಂಗಿ, ಈ ಈ ದಾರ್ಯಾಗ ಎಂತಿಂತ ನಾಯಿ ಅದಾವಂತೀನಿ, ಒಂದೊಂದು ಸುಮ್ಮಂಗ ಕುಯ್ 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 ಮಾಡ್ತಾವ, ಮತ್ತ ಇನ್ನೊಂದು ಕೊಯ್ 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 ಮಾಡ್ತಾವ, ಮತ್ತ ಇನ್ನೊಂದು ಏನೂ ಇಲ್ಲ ಗಪ್ಪನ ಬಂದು ಕಚ್ಚೇ ಬಿಡ್ತಾವ.
ಅಷ್ಟೇ ಇರ್ತದಳ ಅವತ್ತು.
ತಂಗಿ ನಡಿವ ಮನಿಗೋ ನಡಿ.
ಒಂದ್ ಸುಮ್ ಕೂತ ಗಿಲಾಪ್ ಮಾಡ್ತಿರ್ತಾವ.
ಹಾ ಹಾ
ಹೌದು, ನಾ ಎಂಥವ್ ಕಂಜು ಮಗಳಲ್ಲಪ್ಪ, ನೀ ಅನ್ನಜಾಕ ಹೋಗ್ಬೇಡ. ಅವ್ ಎಂಥವ್ ನಾಯಿ ಬರ್ತಾವ ಬರ್ಲಿ ಅಂತ.
ಹಾ ಹಾ ಹಾ
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ?
ಯಪ್ಪ ನೀ ಚಿಂತೆ ಮಾಡ್ಬೇಡ, ನಾ ಬರ್ತೀನಿ ನಡಿಪ್ಪ.
ಹಾ ಹೆಂಗತಿ? ಅಲ್
ಅಲ್ರಿ ಅಜ್ಜರ, ಸ್ವಲ್ಪ ನಿಂದ್ರಿ.
ಹಾ ಏ ಮಗನ ಅಜ್ಜಾರಂತಿ ಕೊಡ. ಅಲ್ಲೋ ಮಗನ, ಇದ ಈಗ ಬಿಜಾಪುರವ್ರು ಫೋನ್ ಮಾಡಿದ್ರ, ನಿನ್ನ ಕನ್ಯಾ ಕೊಡ್ತನು ಅಂತ.
ಏನಂದ್ರು?
ಅಲ್ಲೋ ಮಗನ, ಹತ್ತು ಎಕರೆ ಹೊಲ ಹಚ್ಚಿ ಇಪ್ಪತ್ತು ತಲೆ ಬಂಗಾರ ಹಾಕಿ, ಮತ್ತೆ ಇರ್ಲಾಕ್ ಒಂದು ದೋಮದ್ರ ಮನಿ ಕಟ್ಸಿ, ಮಾತಾಡ್ಲಾಕ ಒಂದು ಫೋನ್ ಕುಡಿಸಿ, ಹತ್ತಾಕ ಒಂದು ಕಾರ್ ಗಾಡಿ ಕುಡಿಸಿ, ಅಷ್ಟ ಅಲ್ಲೋ ಮಗನ, ಏರಿ ಹೋಗಾಕ ಒಂದು ಏರೋಪ್ಲೇನ್ ಕುಡಿಸಿ, ತಿನ್ನಾಕ ಒಂದು ಕಿಲೋ ಜೇನು ಕುಡಿಸಿ ಹೆಣ್ಣು ಕೊಡ್ತಂದ್ರ ಮಗನ ನನಗೆ ಅಜ್ಜಾರ ಅಂತೇನ?
ಕೊಡ್ತಾನೆ.
ಕೊಡಂದಿ ಒಂದು ಗಜ್ಜಾರೆ.
ಕಾಲ ಕೆಟ್ಟ ಹೋಗ್ಬಿಡ್ತ್ರಿ, ಕೆಟ್ಟ ಹೋಗ್ಬಿಡ್ತ್ರಿ. ಬರೇ ಇಂಥ ಮುದುಕರಿಗೆ ಹೆಣ್ಣು ಕೊಡ್ತಾನೆ ಅಂದ್ರೆ ನಮ್ಮಂತವ್ರ ನಿಂತು ಹೊಯ್ಕೋಬೇಕ್ರ. ಟೋ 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 ಟೋ.
ಹಲೋ ಮಗನ,
ಅಲ್ರಿ ಅವನು ಅವನ ಹಿರಿಯರ ಅದಕ್ಕ ಅತ್ತಾರ, ಹುಂಚಿನ ಗಿಡ ದೊಡ್ಡದಾದ್ರೂ ಹುಳಿ ಬಿಡುದಿಲ್ಲತ್ತ,
ಏಯ್ ಹಳಿದಾದ್ರು ಹಳಿದಾದ್ರು
ಹಂಗಲ್ಲದು.
ಹುಂಚಿನ ಗಿಡ ಮುಪ್ಪು ಬಿಟ್ರು ಹುಳಿ ಬಿಡುದಿಲ್ಲತ್ತ.
ಏ ಹಳಿದಾದ್ರು ಹುಳಿ ಬಿಡಂಗಿಲ್ಲತ್ತ.
ಆ
ಮಗನ
ಇಲ್ಲ ಇಲ್ಲ ಯಪ್ಪ, ನಿಂದು ಹಳೇದಾಗೈತಿ ನಿಂಗೆ ನೆನಪೈತಿ, ಅವ್ನ್ದು ಇನ್ನೂ ಹೊಸದೈತಿ
ಮನಗಂಡ ಮಗ
ಮಗನ ತಲ್ಯಾನ್ ತೊಪ್ಪಳೋಗಿ ಅವು ಬುದ್ಧಿ ಮಾತಿಲ್ಲನ.
ನೆನಪಿಲ್ಲ. ಇಲ್ಲ ಇಲ್ಲ, ಹೊಸದೈತೆ ಅದು.
ಎಲ್ಲ ನಿಮ್ಮಂತವ್ರು ಪುಣ್ಯ ಅಲ್ಲಲ್ಲ, ಎಲ್ಲಾರು ಬೇಗ ಬೇಗ ಚಲೋ ಚಲೋ ಪೀಸ್ಗಳು ನೀವ ತಗೊಂಡ್ ಹೊಂಟ್ರ ನಾವ್ಯಾ ನಿಂತು ಹೊಯ್ಕೊಳ್ಳ.
ಹಾ
ನಾ ಅದಿಲ್ಲ, ನೀ ಯಾಕೆ ಅನ್ಸ್ತಿ? ಒಟ್ಟ ಅನ್ಸ್ಬೇಡ.
ಅಲ್ಲೇ ನೋಡ್ತಿ.
ಎಲ್ಲೋಡು
ಎಲ್ಲಿ ನೋಡಂಗಿಲ್ಲ, ಬೆಳತಾನ ಇಲ್ಲೇ ನೋಡೋದು ನಾವು.
Right right.
ಅಲ್ಲೋ ಮಗನ, ಇದನ್ನೆಲ್ಲ ಕೇಳಿ ಬಾಯಾಗ ಜೊಲ್ಲು ಸೋರ್ಲಾಯ್ತಾನ. ತಗೋ ಖರ್ಚಿಪ್ ಚೆನ್ನಾಗಿ ಒರೆಸ್ಕೋ, ಕೆರೆ ದಂಡ್ಯಾಗ ಹೋಗಿ ಕೂತ್ ಬರ ಹೋಗ್.
ನೀವು
ಅಲ್ಲ ಇವನು ಅವನ ಏನ್ರಿ ಅಂತ ಸ್ಕೆಚ್ ಹಾಕ್ಯಾನ್ರಿ ಮಂಗ್ಯನ ಮಗ.
ನಾ ಆಮೇಲೆ ಬರ್ತೀನಿಪ್ಪ, ಗಡಿಗೆಲ್ಲ ಹೊಡೆದೈತಿಲ್ಲ
ಅಲ್ರಿ ಬರೇ ಇಂಥ ಇವ್ ಮುದುಕರ ಬೆನ್ನ ಹತ್ತಿ ಹೊಂಟ್ರ ನಮ್ಮದು ಮದುವೆ ಆಗೋದೇನ್ರಿ? ಅವನ ಅವನ ತಲ್ಯಾಗ ಕೂದ್ಲು ಉದುರಿ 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 ವಯಸ್ಸಾಲ ಆಯ್ತು, ಒಂದು ಹುಡುಗಿ ಸಿಗುವಾತ. ಇನ್ನು ಹಿಂಗಾದ್ರೆ ನಮ್ಮಂತ ಹುಡುಗರ ಗತಿ ಏನ್ರಿ ಗೊತ್ತಾಗೋಗೈತೆ. ಆದ್ರೂ ಏನ ಆಗಲ್ತ ಆಗಲ್ತ. ಇವತ್ತು ಹೆಂಗಾರೆ ಮಾಡಿ ಬೆಳತಕ ಕಾಸಿ ಇದನ್ನೊಂದು ಪೀಸನ್ನು ತಗೊಂಡು ಹೋಗಿ ನಾಳಿಂದ ನಾಳೆ ಎಲ್ಲ ಸೆಟ್ಲ್ ಮಾಡಿಬಿಡೋನು.
ಯಪ್ಪ. ಸೆಟ್ಟಿಂಗ್ ಮಾಡ್ಕೊಂತಾನ ನಡಿಲಿ, ಹೆಂಗ್ ಮಾಡ್ಕೊಂತ ನೋಡ್ತಾನೆ ನಡೀನಿ. ಏ ಕೊಡ ಓಲೆ ಮಾವ, ನನಗೂ ನಿನ್ ಬಿಟ್ಟು ಹೋಗಕ್ಕಾಗೋಲ್ದು, ಭಾಳ ದಿವ್ಸಕ್ಕೆ ಕುಡಿಲ್ಲ.
ಐದ್ ನಿಮಿಷ ಲವ್ ಮಾಡೋಣ ಬರ್ತೀಯಾ?
ಈಗ
ಐದ್ ನಿಮಿಷ ಲವ್ ಮಾಡ.
ಏ ಅವನವನು ಐದು ನಿಮಿಷ ಅಂದ್ರೆ ಭಾಳ ಜಲ್ದಿ ಆಗ್ತದ.
ಈಗ ಈಗ ಮಾವ ಅಂದಿಲ್ಲ, ಈಗ ಇದ ಫುಲ್ ರೀಚಾರ್ಜ್ ಆಗಿಬಿಡ್ತೀಗ.
ಬೆಳತನ ಲವ್ ಮಾಡೋದ ಹೌದಿಲ್ಲ ಮಾವ?
ಅಲ್ಲಿ ನೋಡ, ಅಲ್ಲಿ ಮೋತ್ಯ ದೋತ್ರ ಕಚ್ಚಿ ಬಿಡಿಸಿ ಜಾಡ್ಸ್ಲಕತ್ತಾನ.
ಹಾ, ಇವ್ ಮುಚ್ಕೊಂಡು ಜಾಡ್ಸಾಕತ್ತಾನ, ಅವ್ರದೇನು ಹೊಡೆದೈತಿ. ಹೊಡಿ ಮತ್ತೆ ತಡ ಹೊಡಿ ಅವ್ನ್ ಮತ್ತ
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನಾರ್ತವ ಕೂದಲ. ನಾ ಬರ್ತೋನಂತ ತೆರೆದಿಟ್ಟಿರ್ತಳ ಅವರ ಮನೆಯ ಬಾಗಲ. ಕೆಂಪನ ಹೆಣ್ಣಾಕಿ ನೆಂಪಿಗಿರುವಾಗಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ಹೆಂಗದಿಯವ?
ಹೆಂಗ್ ಕಾಣಕತ್ತೀನಿ ಹಂಗ.
ಗೆಚ್ಚಿ ಗಿಲಿಗಿಲಿ.
ಮೊದಲ ನೀ ಯಾರು? ಮೊದಲ ನೀ ಯಾರು? ಮೊದಲ ನೀ ಯಾರು?
ಹುಲ್ಯಾಳ ಹುಲ್ಯಾಳ ಚಿನ್ನು ನಿಮ್ಮ
ಹಂದಿ ಹಿಡಿಯಾಕಿ ಏನ್ ನಾಚಿಗೇಡವ.
ಯಾಕೋ ಏದೇವು ನಿನ್ನಟ್ ನಾಚಿಕೆಟ್ಟಿನಿಲ್ಲಪ್ಪ, ಗೊತ್ತೈತ್ ನನಗೆ.
Hemant Kumar music.
ಯಮನ ಕುಮಾರ್ ಹಾಕಿಲ್ಲ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನಾರತವ ಕೂದಲ. ನಬರುತೇನಂತ ತೆರೆದಿಟ್ಟಿರ್ತಳ ಅವರ ಮನಿಯ ಬಾಗಲ. ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು, ವಾಟಿಕ ಶಾಂಪು, ದೈವ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರತವ ಕೂದಲ, ಏನ ಚಂದನಾರತವ ಕೂದಲ. ನಡುವತಿ ಸಣ್ಣಂಗ ಲವ್ ಸ್ಟೋರಿ, ಮನಸ್ಸಾಗೆ ಗಾಳ ಈ ಚೋರಿ, ಹೆಚ್ಚಿ ಕಟ್ಟಿಕೊಂಡ ಹೆಚ್ಚಿ ಹಿಡ್ತಳನೆಲ್ಲ ಅನ್ನುವಂಗ ಸೋ ಸಾರಿ. ಬಡಿವರ ಮಾಡ್ತಾಳ ಭರ್ಜರಿ, ಗುಣದಾಗ ಪಟ ಬಂಗಾರರಿ, ಬಂಗಾರಿ ಬರ್ಲಕ ಸಿಂಗರಿಗೇನೋ ಕಡಿಮೆ ಇಲ್ದಂಗ ಬೆಳೆದಾರಿ. ಗದ್ದ ನೋಡಿರ ಗದ್ದ ನೋಡಿರ ಗದ್ದ ನೋಡಿರ ಮುದ್ದಾಡುವಂಗ ಕೈತಿ ಬಂಗಾರಿ ಹೆಂಗ ಮಾಡ್ಲಿ? ನಿನಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಕೈತಿ ಬಂಗಾರಿ ಹೆಂಗ ಮಾಡ್ಲಿ? ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ, ಕ್ಲಿನಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನಾರ್ತವ ಕೂದಲ. ಲಾ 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 ಲಾ.
ಮಾವ ಬರ್ಲಾ? ಟಾಟಾ.
ಟಾಟಾ ಸೇವ್.